ಜೀವನ್ಮುಖಿ ಹಾಗೂ ಚರಕ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಕಳೆದ 3 ವರ್ಷಗಳಿಂದ 10 ಸಂತೆಗಳನ್ನ ಮಾಡಿದ್ದು, ಇದೇ ತಿಂಗಳ 24ರಂದು ಅವ್ವ ಮಹಾಸಂತೆ 2024 ಸಾಗರ ಪಟ್ಟಣದಲ್ಲಿ ಆಯೋಜನೆ ಮಾಡಲಾಗಿದೆ. ಗಾಂಧಿ ಮೈದಾನದಲ್ಲಿ ಈ ಸಂತೆ ನಡೆಯಲಿದೆ ಎಂದು ಸಂಸ್ಥೆಯ ಪ್ರತಿಭಾ ಅವರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಗ್ರಾಮೀಣ ಜನರು ತಯಾರಿಸುವ ತಿಂಡಿ ತಿನಿಸುಗಳು, ಗುಡಿ ಕೈಗಾರಿಕೆಯ ಕರಕುಶಲ ವಸ್ತುಗಳು ಜನರಿಗೆ ಒಂದೇ ಸೂರಿನ ಅಡಿಯಲ್ಲಿ ಸಿಗುವಂತೆ ಮಾಡುವುದು ಇದರ ಮೂಲ ಉದ್ದೇಶ ಅಂತ ಹೇಳಿದ್ರು.
ಮುಖ್ಯವಾದ ಉದ್ದೇಶ ಏನಿದೆ ಅಂತಂದ್ರೆ, ಆದಷ್ಟು ಈ ಹೊತ್ತಿಗೆ ನಾವು ಯೋಚನೆ ಮಾಡಬೇಕಾಗಿರೋದು ಪರಿಸರದ ಬಗ್ಗೆ. ಆದ್ರಿಂದ ಫ್ಲೆಕ್ಸ್ಗಳನ್ನ ಒಂದು ಹೊರತಾಗಿ ಹೊರಗಡೆ ಒಂದು ಮಳೆ ಬರುತ್ತೆ ಅನ್ನೋ ಕಾರಣಕ್ಕಾಗಿ ಪ್ರಿಂಟೆಡ್ ಫ್ಲೆಕ್ಸ್ ಇದೆ ಬಿಟ್ರೆ ಒಳಗಡೆ ಎಲ್ಲವೂ ಕೂಡ ನಾವು ಬಟ್ಟೆ ಬ್ಯಾನರ್ಗಳನ್ನೇ, ಎಲ್ಲ ಮಹಿಳೆಯರು ಬಟ್ಟೆ ಬ್ಯಾನರ್ನೇ ಉಪಯೋಗಿಸ್ಬೇಕು. ಮತ್ತೆ ಯಾರು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನ ಕೊಡಬಾರ್ದು, ಮನೆಯಿಂದನೇ ಎಲ್ಲರೂ ಬಟ್ಟೆ ಬ್ಯಾಗ್ ತರ್ಬೋದು. ಅಕಸ್ಮಾತ್ ಇಲ್ಲ ಅಂತ ಅಂದ್ರೆ ನಾವು ಏನ್ ಮಾಡಿದೀವಿ ಅಂದ್ರೆ, ನಮ್ಮ ಸಂಸ್ಥೆಯ 75 ಜನ ಮೆಂಬರ್ಸ್ ಇದ್ದೀವಿ. ಯಾರ್ಯಾರ ಮನೆಯಲ್ಲಿ ಸೀರೆಗಳಿದೆ ವೇಸ್ಟ್ ಕೊಡಿ ಅಂತ ಹೇಳಿ ಮನೆಯಲ್ಲಿ ಟೈಲರಿಂಗ್ ಮಾಡುವಂತಹ ಹೆಣ್ಮಕ್ಳನ್ನ ಹುಡುಕೊಂಡು ಹೋಗಿ ಆ ಸೀರೆಗಳನ್ನ ನಾವೇ ಕೊಟ್ಟು ಈ ಥರದ ಬ್ಯಾಗ್ಗಳನ್ನ ಮಾಡಿದ್ದೇವೆ. ಒಂದು ಹತ್ರ ಹತ್ರ ಒಂದು 400 ಬ್ಯಾಗ್ಗಳನ್ನ ನಾವೇ ತಯಾರಿಸಿ ಆ ಥರ ಟೈಲರ್ಗಳನ್ನ ಹುಡ್ಕೊಂಡು ಹೋಗಿ ಕೊಟ್ಟು ಈ ಥರ ಕ್ಯಾರಿ ಬ್ಯಾಗೇ ನಮ್ಮ ಸಂತೆಯಿಂದ ಒಯ್ಬೇಕು, ಬಟ್ಟೆ ಬ್ಯಾಗ್, ಇದು ಸಿಂಥೆಟಿಕ್ ಆಗಿರಲಿ ಏನೇ ಆಗಿರಲಿ ಬಟ್ಟೆ ಬ್ಯಾಗ್ಗಳನ್ನೇ ಒಯ್ಬೇಕು ಅಂತ ನಮ್ಮ ಸಂತೆಯಿಂದ ಯಾರು ಪ್ಲಾಸ್ಟಿಕ್ ಬ್ಯಾಗ್ಗಳನ್ನ ಇಟ್ಕೊಂಡು ಹೋಗ್ಬಾರ್ದು ಅಂತ ಅನ್ನೋದು ಒಂದು ಪುಟ್ಟ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀವಿ. ಇದು ಇಡೀ ಸಾಗರದ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೂ ಕೂಡ ದಾಟ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಆಶಯ. ಈ ಒಂದು ಮಾಡುವಾಗ ಸ್ಥಳೀಯರೇ ಇರ್ತೇವೆ. ಈ ಒಂದು ಮಹಾಸಂತೆಗೆ ಬೇರೆ ಬೇರೆ ಕಡೆಯಿಂದ ಬರ್ತಿದ್ದಾರೆ. ಈ ಸಲ ಬಹಳ ವಿಶೇಷವಾಗಿ ಸಿಕ್ಕಿಂ ರಾಜ್ಯದಿಂದ ಕೂಡ ಒಬ್ರು ಬಸಂತಿ ನಿಂಬು ಅಂತ ಗೆಳತಿಯೊಬ್ರು ಬರ್ತಾ ಇದ್ದಾರೆ. ಆಕೆ ಅಲ್ಲಿ ಚಳಿಗಾಲಕ್ಕೆ ತಯಾರಿಸ್ತಕ್ಕಂಥ ಹತ್ತಿ ಮತ್ತು ಉಣ್ಣೆಯ ಬಟ್ಟೆಗಳನ್ನ ಈ ಥರದನ್ನ ತರ್ತಾ ಇದ್ದಾರೆ. ನಮ್ಮೂರಿನ ಮಳೆ ಮತ್ತೆ ಚಳಿಗಾಲಕ್ಕೆ ಅದು ಉಪಯುಕ್ತ ಆಗ್ಬೋದು ಅಂತ ಅವ್ರನ್ನ ಕರೆಸ್ತಾ ಇದ್ದೀವಿ. ಅದೇ ರೀತಿ shivamogga ದಿಂದ ಗೀತಾಂಜಲಿ ಪುಸ್ತಕ ಪ್ರಕಾಶನ ಮತ್ತೆ ಇಷ್ಟ ಮತ್ತೆ ಶರದಿ ಈ ಥರ ಹ್ಯಾಂಡ್ ಮೇಡ್ ಕಾಸ್ಮೆಟಿಕ್ಸ್ ಅನ್ನ ಮಾಡುವಂಥವ್ರು, ಹ್ಯಾಂಡ್ ಮೇಡ್ ಜ್ಯುವೆಲ್ರಿ ಮಾಡುವಂಥವ್ರು ಬರ್ತಿದ್ದಾರೆ. ಮಂಗಳೂರಿಂದ ಜಯಶ್ರೀ ಅಂತ ಸಿರಿಧಾನ್ಯಗಳ ಉತ್ಪನ್ನಗಳನ್ನ, ಅನೇಕ ಬಗೆ ಬಗೆಯ ಸಿರಿಧಾನ್ಯದ ಉತ್ಪನ್ನಗಳನ್ನ ಆಕೆ ತಗೊಂಡು ಬರ್ತಾರೆ. ಹಾಗೆ ಶಿಕಾರಿಪುರದಿಂದ ತಾಜಮಾ ಅಂತ ಅವರು ಗುಡಿ ಕೈಗಾರಿಕಾ ಕೇಂದ್ರ ಅಂತ ಮಾಡಿಕೊಂಡು ಹೆಣ್ಮಕ್ಳೇ ಮನೆಯಲ್ಲಿ ಕೆಲಸ ಮಾಡ್ತಾರೆ, ಬಟ್ಟೆ ಮತ್ತೆ ಆಭರಣಗಳನ್ನ ತಯಾರು ಮಾಡ್ತಾರೆ, ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ ಧಾರವಾಡದಿಂದ ಒಬ್ಳು ನಭ ಅಂತ ವಿದ್ಯಾರ್ಥಿನಿ, ಈಗಷ್ಟೇ ಚಿತ್ರಕಲಾ ಪರಿಷತ್ತಿನಿಂದ ಡಿಗ್ರಿ ಪಾಸ್ಡ್ ಔಟ್ ಆಗಿದ್ದಾಳೆ. ಆಕೆ ಒಂದು ಹೊಸ ಟ್ರೆಂಡಿಂಗ್ ಆಗಿರ್ತಕ್ಕಂಥ ಒಂದು ಮೊಬೈಲ್ ಪೌಚ್ ಇರ್ಬೋದು, ಕೀ ಚೈನ್ ಇರ್ಬೋದು, ಅವುಗಳ ಮೇಲೆ ಪೇಂಟ್ ಮಾಡಿ ಹೊಸ ಪ್ರಾಡಕ್ಟ್ ಅನ್ನ ಈಗಷ್ಟೇ ಲಾಂಚ್ ಮಾಡಿದ್ದಾಳೆ, ಮಸಾರಿ ಇಂಕ್ ಅಂತೇಳಿ 3 ಡೇಸ್ ಬ್ಯಾಕ್. ಆಕೆ ಕೂಡ ನಮ್ಮ ಸಂತೆ ವಿಷಯ ನೋಡ್ಬಿಟ್ಟು ನಾನು ಬರ್ಬೋದಾ ಅಂತ.